ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಸಂಕ್ರಾಂತಿ ಹಬ್ಬದ ವಿಡಿಯೋನ ಈ ಥರ ಮಾಡೋಣ ಆ ಥರ ಮಾಡೋಣ ಏನೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೊಂದು ಗಾದೆ ಮಾತಿದೆಯಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಆಗದೇ ಒಂದು ಅಂತೇಳಿ. ಸೊ ಆ ಥರ ಆಗ್ಬಿಟ್ಟಿದೆ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಹೋಟೆಲಲ್ಲಿದ್ದೀನಿ. ನಾನು ಫಾಲೋ ಮಾಡ್ತಾರೆ ಗೊತ್ತಿರುತ್ತೆ, ನಾನು ಸ್ಟೋರಿನ ಹಾಕಿರಲ್ಲ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತು ಬಿಟ್ಟಾಕಿ.
ಈ ವರ್ಷ ಹೇಳಿದ್ನಲ್ಲ ಸಂಕ್ರಾಂತಿನ ಬೇರೆ ಥರ ಮಾಡೋಣ ಅಂತ ಪ್ಲಾನ್ ಇತ್ತು. ಬಟ್ ಗ್ರಹಚಾರ 20 ದಿವಸ ಆಯಿತು ಹೋಟ್ಲ್ ರಜೆ ಮಾಡಿ. 20 ದಿನದಿಂದ ಮನೆಯಲ್ಲೇ ಇದ್ದೀನಿ. 20 ದಿನದಲ್ಲಿ ಒಂದು 4 ದಿವಸ ಅಷ್ಟೇ ಸ್ವಲ್ಪ ಹೊರಗಡೆ ಅಡ್ಡಾಡ್ತಾ ಇದ್ದೆ. ಸೊ ಲಾಸ್ಟ್ ಡೇದಲ್ಲಿ ನೋಡಿರ್ತಾರೆ, ನಮ್ಮ ದಾವಣಗೆರೆ ಯುವಜನೋತ್ಸವ ಅಂತ ಒಂದು ಪ್ರೋಗ್ರಾಮ್ ನಡೀತು. ಅದಕ್ಕೊಂದು 4 ದಿವಸ ಹ್ಯಾಪಿಯಾಗಿ ಅಡ್ಡಾಡಿದ್ವಿ. ಅದನ್ನು ಬಿಟ್ಟರೆ ಇನ್ನೊಂದು 15 ದಿನ ಮಾತ್ರ ಮನೇಲಿ ಕೂತು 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 ಸಾಕಾಗೋಗ್ಬಿಡ್ತು, ತಲೆಗೆಟ್ಟೋಗ್ಬಿಡ್ತು. ಸೊ ಪ್ರೆಸೆಂಟ್ ಇವಾಗ ನನ್ನಿಂದ ನೋಡ್ತಾ ಇದ್ದೀರಾ, ಫೈನಲಿ ಹೋಟ್ಲು ರೆಡಿಯಾಗಿದೆ. ಸೊ ಇದು ಯಾವ ಥರ ರೆಡಿ ಮಾಡಿದೆ, ಏನು ಏನೇನು ಕಷ್ಟಪಟ್ಟೆ ಅಂತೇಳಿ ಸಿಂಪಲ್ ಹಂಗೆ ವೀಡಿಯೋ ಮಾಡಿದ್ದೀನಿ. ಅದನ್ನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ. ಇವತ್ತಿಗೆ 3 ದಿನ ಆಯಿತು ಹೋಟ್ಲು ಕೆಲಸ ಶುರು ಹಚ್ಕೊಂಡು, ತಲೆ ಸ್ನಾನ ಮಾಡಿಲ್ಲ. ಇವತ್ತೆಲ್ಲ ಕ್ಲಿಯರಾಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ತಲೆ ಸ್ನಾನ ಮಾಡ್ಬೇಕು. ಸೊ ಹಂಗಾಗಿ ಹಿಂಗಿದ್ದೀನಿ. ಪ್ರೆಸೆಂಟ್ ಸಂಕ್ರಾಂತಿಗೆ ನಮ್ಮ ಹೊಸ ಅದೇ ಹೋಟೆಲ್ಲು ಸ್ವಲ್ಪ ಮುಂದೆ ಬಂದಿದೆ. ಸ್ವಲ್ಪ ಮುಂದೆ ತಗೊಂಡು ಸೊ ಈ ಥರ ರೆಡಿ ಮಾಡಿದ್ದೀನಿ. ಸೊ ಇದನ್ನು ಯಾವ ಥರ ಕಟ್ಟಿದೆ ಏನಂತ ನಿಮಗೆ ಸದ್ಯದಲ್ಲಿ ನಾನು ವಿಡಿಯೋ ಮಾಡ್ತೀನಿ. ಸೊ ನೋಡಿ, ಈ ಥರ ರೆಡಿಯಾಗಿದೆ ನಮ್ಮ ಹೋಟೆಲ್. ಮುಂಚೆನೇ ಬೇರೆ ಥರ ಇತ್ತು, ಇವಾಗ ಸ್ವಲ್ಪ ಅಗಲಾಗಿದೆನೋ ಏನಾಗಿದೆನೋ ಗೊತ್ತಿಲ್ಲ. ಮುಂಚೆ ಸ್ಟ್ರೈಟ್ ಇತ್ತು, ಇವಾಗ ಸ್ವಲ್ಪ ಹಿಂಗೆ ಕ್ರಾಸ್ ಆಗಿದೆ. ಇದು ಕ್ರಾಸ್ ಆಗಿದೆ, ಬಟ್ ಶೆಡ್ ಮಾತ್ರ ಸ್ಟ್ರೈಟ್ ಇದೆ. ನೋಡಿ, ಇದು ಕ್ರಾಸ್ ಆಗಿದೆ, ಇದು ಹಿಂಗೆ ಬಂದಿದೆ. ಹಂಗೆ ನೋಡಿದ್ರೆ ಇದು ಹಿಂಗಿರ್ಬೇಕಾಗಿತ್ತು, ಇಲ್ಲಿಗಿರ್ಬೇಕಾಗಿತ್ತು. ಸೊ ಸ್ವಲ್ಪ ಕ್ರಾಸ್ ಆಯಿತು, ಇರಲಿ ಟೆನ್ಷನ್ ಇಲ್ಲ. ಸೊ ಮೇನ್ ಏನಪ್ಪ ಅಂದರೆ ಹೋಟ್ಲು ಸ್ವಲ್ಪ ಮುಂದೆ ತಗೊಳ್ಳೋದಕ್ಕೆ ಹಾಗೆ 20 ದಿವಸ ರಜೆ ಮಾಡೋಕ್ಕೆ ರೀಸನ್ ಏನಪ್ಪ ಅಂದರೆ, ನಮ್ಮ ದಾವಣಗೆರೆಯಲ್ಲಿ ಫುಟ್ಪಾತ್ ವ್ಯಾಪಾರಿಗಳನ್ನೆಲ್ಲರನ್ನು ತೆಗಿಸ್ತಾಯಿದ್ರು. ಸೊ ಗೊತ್ತಿಲ್ಲ ಯಾಕೆ ಏನಂತೇಳಿ. ಸೊ ಗೊತ್ತಿಲ್ಲ ಅನ್ನೋದಕ್ಕಿಂತ ಏನಪ್ಪ ಟ್ರಾಫಿಕ್ಕಿಗೆ ತೊಂದರೆ ಆಗುತ್ತೆ ಅಂತೇಳಿ ಇದು ಮಾಡಿದರು. ಸೊ ಒಪ್ಕೊಂತೀನಿ, ಏನು ಟೆನ್ಷನ್ ಇಲ್ಲ. ಸೊ ನಾಳೆ ನನ್ನಿಂದನೇ ತೊಂದರೆ ಆದರೂ ತಪ್ಪು ತಪ್ಪೇ. ಸೊ ನಮ್ಮಿಂದ ಟ್ರಾಫಿಕ್ಕಿಗೆ ತೊಂದರೆ ಆದರೆ, ಬಟ್ ನಾನಿರೋದೇ ವಿದ್ಯಾನಗರ ಲಾಸ್ಟ್ ಬಸ್ ಸ್ಟಾಪಲ್ಲಿ, ಅದು ರೋಡ್ ಸೈಡು. ಇಲ್ಲಿ ಒಬ್ಬರಿಗೂ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ 1% ಯಾರಿಗೂ ತೊಂದರೆ ಇಲ್ಲ. ಆದರೂ ಬಂದು ನಮಗೆ ಹೇಳೋಗಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಹೇಳೋಗಿದ್ದಾರೆ ಅಂತೇಳಿ ಅದೇ ಟೈಮಿಗೆ ಹೇಳೋಗಿದ್ರು ಅನ್ಕೊಳ್ಳಲ್ಲ, ಅದೇ ಟೈಮಿಗೆ ನಮ್ಮ ಶೆಡ್ಡಿಂದ ರಿಪೇರಿ ಮಾಡೋದಿತ್ತು. ಸೊ ಇದು ಹೆಂಗೆ ಗೊತ್ತಾ, 25 ವರ್ಷ ಮುಂಚೆ ಮಾಡಿಸಿ ಶೆಡ್ಡು. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಯಾವಾಗ ಒಂದ್ಸರಿ ವಿಡಿಯೋ ಮಾಡ್ತೀನಿ. ಸೊ ಈ ಕಡೆ ಸೈಡಿಗೆಲ್ಲ ತುಕ್ಕಿಡ್ಬಿಟ್ಟಿದೆ. ಸೊ ಸೈಡಿಗೆಲ್ಲ ತುಕ್ಕಿಡಿದೆ, ಕಿಟಕಿ ತೆಗಿಸ್ಬೇಕಾಗಿತ್ತು ಅಂತೇಳಿ ಸೊ ವರ್ಕ್ಶಾಪ್ನವ್ರಿಗೆ ಹೇಳಿದ್ದೆ ನಾನು. ಸೊ ಬಂದು ನೋಡ್ಕೊಂಡು ಹೋದರು. ಇದನ್ನು 25 ವರ್ಷ ಮುಂಚೆ ಯಾರು ರೆಡಿ ಮಾಡಿದ್ರು ಅವರೇ ಬಂದು ನೋಡ್ಕೊಂಡು ಹೋದರು. ಅವರೊಂದು ವಾರ ಬರ್ತೀನಿ ಬರ್ತೀನಿ ನಾನು ಅವ್ರ ಕೈ ಎತ್ತಿದ್ರು. ಅದಾದಮೇಲೆ ನಮ್ಮ ಮನೆ ಪಕ್ಕ ಇರೋರೇ ಒಬ್ಬರಿಗೆ ವರ್ಕ್ಶಾಪ್ನವ್ರಿಗೆ ಕರೆದ ಅಂಕಲ್ಗೆ, ಅವರು ಬಂದು ಅಳತೆ ಎಲ್ಲ ತಗೊಂಡೋಗಿ ಅವರು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತೇಳಿ ಅವರು ಕೈ ಎತ್ತಿದ್ರು. 15 ದಿವಸ ಮನೇಲಿ ಇವರಿಗೋಸ್ಕರನೇ ವೆಯ್ಟ್ ಮಾಡಿ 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 ಸಾಕಾಗೋಗಿ, ಸೊ ನೆಕ್ಸ್ಟ್ ಯಾವಾಗ ರಿಪೇರಿ ಮಾಡಿಸ್ರೆ ಆಯಿತು ಅಂತೇಳಿ ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹೋಟ್ಲ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಮೇನ್ ಏನಪ್ಪ ಮುಂದ್ಗಡೆ ತಗೊಳೋದಕ್ಕೆ ರೀಸನ್ ಅಂದರೆ, ನೋಡಿ ಮುಂಚೆ ನಮ್ಮ ಶೆಡ್ ಇಲ್ಲಿತ್ತು, ಇದಕ್ಕೆ ಟಚ್ ಆಗಿತ್ತು, ಇದಕ್ಕೆ ಟಚ್ ಆಗಿದ್ದಿಲ್ಲ. ನಮ್ಮ ಹೋಟ್ಲು ನಾರ್ಮಲಾಗಿತ್ತು, ಇಲ್ಲಿ ಗಿಡ ಬೆಳೆದಿತ್ತು. ಸೊ ಮರ ಆರಾಮ ಬೆಳೀಲಿ ಅಂತೇಳಿ 2 ಅಡಿ ಮುಂದಕ್ಕೆ ತೊಗೊಂಡಿದ್ದೀನಿ. ಇವಾಗ ಇಲ್ಲಿದೆ ನೋಡಿ, ಇಲ್ಲಿ ಬೆಂಡಾಗಿ ಹೋಗಿದೆ ಇದು, ಇಲ್ಲಿಗಿತ್ತು ಕರೆಕ್ಟಾಗಿ ಇಲ್ಲಿ ಟಚ್ ಇತ್ತು ಇದು ಮರ. ಅಂದರೆ ನಾರ್ಮಲ್ ನಮ್ಮ ಹೋಟ್ಲ್ ಇರೋಕತ್ತೆ ಇಲ್ಲಿ 7 ವರ್ಷ ಆಯಿತು, 6-7 ವರ್ಷ ಆಯಿತು. ಸೊ ಇದು ನಾರ್ಮಲಾಗಿ ಬೆಳೆದತ್ತಲ್ಲ, ಸೊ ನ್ಯಾಚುರಲಾಗಿ ಬೆಳೆದಿರೋದು. ಸೊ ಸುಮ್ಮನೆ ತೊಂದರೆ ಕೊಡೋದು ಬೇಡ ಅಂತೇಳಿ ಸಖತ್ತಾಗಿ ಬೆಳೆದಿದೆ ನೋಡಿ. ಹಂಗೆ ಏನು ಗೊತ್ತಾ, ನನಗೆ ಇನ್ನೊಂದು ಮರಗಳ್ನ ಕಟ್ ಮಾಡಿ ಗಿಡಗಳ್ನ ಕಟ್ ಮಾಡಿ ರೂಢಿ ಇಲ್ಲ, ಭಾಳ ಸಿಟ್ಟು ನನಗೆ. ಸುಮ್ಮನೆ ಸುಮ್ಮನೆ ಹಿಂಗೆ ಹೋಗಿ ಏನಾರು ಎಲ್ಲಿ ಕಿತ್ತಂದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಸೊ ಸುಮ್ಮನೆ ನಮ್ಮಿಂದ ಮರಕ್ಕೆ ತೊಂದರೆ ಆಗೋದು ಬೇಡ ಅಂತೇಳಿ ಒಂದು 2 ಅಡಿ ಮುಂದಕ್ಕೆ ತಗೋಣ ಅಂತೇಳಿ ಗಾಡಿ ಮುಂದಕ್ಕೆ ತೊಗೊಂಬಿಟ್ಟೆ. ಬೆಳಗ್ಗೆ ವಾಟ್ಸಪ್ ಓಪನ್ ಮಾಡ್ತೀನಿ, ವಾಟ್ಸಪ್ಪಲ್ಲಿ ಎಲ್ಲದು ವಿಶು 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 ಒಂಥರ ಬೇಜಾರಾಗೋಗ್ಬಿಡ್ತು. ಸಂಕ್ರಾಂತಿನ ಯಾವ ಥರ ಮಾಡೋಣ ಅಂತ ಪ್ಲಾನ್ ಅಂದ್ಕೊಂಡಿದ್ದೆ, ಬಟ್ ಹಿಂಗಾಗೋಗ್ಬಿಡ್ತಲ್ಲ ಅಂತ ಭಾಳ ಬೇಜಾರಾಗೋಗ್ಬಿಡ್ತು. ಇರ್ಸೋಕೆ ಇರಲಿ, ಅದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಸಹ ಒಳ್ಳೆಯದಕ್ಕೆ ಅಂದ್ಕೊಂಡು ಸುಮ್ಮನೆ ನುಗ್ತಾ ಇರಬೇಕು. ಆಗಲ್ಲ ಅನ್ಬಾರ್ದು, ಕೈ ಚೆಲ್ಬಾರ್ದು ಅಷ್ಟೇ. ಸುಮ್ಮನೆ ನುಗ್ತಾ ಇರಬೇಕು, ಹೆಂಗೆ ಬರುತ್ತೆ ಹಂಗೆ ಲೈಫ್ ಒಯ್ತಾ ಇರ್ಬೇಕು ಅಷ್ಟೇ. 20 ದಿವಸ ಆಯಿತು ಯಾವುದು ವಿಡಿಯೋ ಮಾಡೋಕ್ಕೆ ಮೂಡಿಲ್ಲ, ಬೇಜಾರು. ಏನು ಗೊತ್ತಾ, ಹೋಟ್ಲು ಇದು ಒಂದು ಕರೆಕ್ಟಾಗಿ ಇದ್ಬಿಟ್ರೆ ದುಡಿಮೆ ಆಗಲಿ ಬಿಡಲಿ ಸೆಕೆಂಡ್ರಿ. ಅಮ್ಮ ನಾನು ಹೋಟ್ಲಿಗೆ ಬಂದು ಕುತ್ಕೊಂಡು ಹೋದ್ವಿ ಅಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಇರುತ್ತೆ. ಹೋಟ್ಲನ್ನು ಕರೆಕ್ಟಾಗಿ ಇದ್ಬಿಟ್ರೆ ಹೆಂಗೆ ಬೇಕಾದ್ರೂ ವಿಡಿಯೋ ಮಾಡ್ಬೋದು. ಮನಸ್ಸಲ್ಲಿ ಅನ್ಕೊಂತ ಇರ್ತೀವಿ, ಹೋಟ್ಲಿಲ್ಲ ಏನಿಲ್ಲ ಅಂದ್ರೆ ಸಿಂಪಲ್ ನಾರ್ಮಲ್ ರಜಾ ಮಾಡಿದ್ವಿ ಹಂಗೆ ವಿಡಿಯೋ ಮಾಡೋಣ ಹಿಂಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೋಟ್ಲಿದ್ದು ರಜಾ ಮಾಡಿದರೆ ವಿಡಿಯೋ ಮಾಡ್ಬೋದು, ಬಟ್ ಹೋಟ್ಲೇ ಇಲ್ಲ ಜೀವನನೇ ಇಲ್ಲ, ಹೆಂಗಪ್ಪ ನಾಳೆ ಜೀವನ ನಾಳೆ ಜೀವನ ಹೆಂಗೆ ಅಂದಾಗ ಮೈಂಡೇ ಬರೋಲ್ಲ, ಹಂಗೆ ವಿಡಿಯೋ ಮಾಡೋಣ ಹಿಂಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡೋಕ್ಕೆ ಮೂಡ್ ಬರೋಲ್ಲ. ಸೊ ಹಂಗಾಗಿ 20 ದಿವಸ ಆಯ್ತು ವಿಡಿಯೋನ ಮಾಡಿದ್ದಿಲ್ಲ, ಬೇಜಾರು ಹೊಡಿತು. 20 ದಿವಸ ವಿಡಿಯೋನ ಮಾಡಿಲ್ಲ ಹೇಳ್ಬೇಕಂದ್ರೆ. ಗೋಪುರ ಇವತ್ತೇ ಒಂದು ಲೆಕ್ಕಕ್ಕೆ ತೆಗೆದಿರೋದು ಅಂದ್ರೆ ನಾನು ಇವತ್ತು ಹೊರಗೆ. ಸೊ ಎಲ್ಲರಿಗೂ ಒಂದು ಸಂಕ್ರಾಂತಿ ಒಂದು ವಿಶ್ ಮಾಡೋಣ ಅಂತೇಳಿ. ಮೊದಲ ಹಬ್ಬ ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗುತ್ತೆ. ಸಂಕ್ರಾಂತಿಯಿಂದ ಹಬ್ಬಗಳು ಸ್ಟಾರ್ಟ್ ಆಗಿ ಪಟಾಕಿ ಹೊಡೆದು ದೀಪಾವಳಿ ಎಂಡ್ ಮಾಡೋದು, ಮತ್ತು ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗೋದು. ಸೊ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿ ಖುಷಿಯಾಗಿರಿ, ಒಳ್ಳೊಳ್ಳೇದು ಮಾತಾಡಿ, ಪಾಸಿಟಿವ್ ಥಿಂಕ್ ಮಾಡಿ ಅಷ್ಟೇ. ಒಳ್ಳೊಳ್ಳೇದೆಲ್ಲ ಮಾತಾಡೋಕ್ಕಾಗಲ್ಲ, ಸಿಟ್ಟು ಬಂದಾಗೆಲ್ಲ ಕೆಟ್ಟದ್ದು ಮಾತಾಡ್ತಾರೆ. ಪಾಸಿಟಿವ್ ಥಿಂಕ್ ಮಾಡಿ ಇನ್ನೊಬ್ಬರಿಗೆ ಒಳ್ಳೇದು ಬಯಸೋಣ. ಒಬ್ಬರಿಗೆ ಒಳ್ಳೇದು ಬಯಸದೇ ಇದ್ರೆ ಚಿಂತೆ ಇಲ್ಲ, ಕೆಟ್ಟದ್ದು ಮಾತ್ರ ಬಯಸೋದು ಬೇಡ. ನಮ್ಮ ಜೀವನ ನಾವು ನೋಡ್ಕೊಂಡು ಸುಮ್ಮನೆ ಹೋಗ್ತಾ ಇರೋಣ. ಇನ್ನೊಬ್ರ ಬಗ್ಗೆ ಟೀಕೆ ಮಾಡ್ಕೊತ ಕೂತ್ಕೊಂಡ್ರೆ ಲೈಫು. ಈ ಒಂದು ಗಾದೆ ಮಾತು ಗೊತ್ತಾ, ಏನು ಗೊತ್ತಾ, ಇನ್ನೊಬ್ಬನ ಮುಖಕ್ಕೆ ನಾವು ಸಗಣಿ ಹಚ್ಬೇಕು ಅಂದರೆ ಫಸ್ಟು ನಮ್ಮ ಕೈ ಸಗಣಿ ಆಗಬೇಕು, ಅದು ನೆನಪಿರಲಿ. ಇದೊಂದೇ ಸಾಕು. ಇನ್ನೊಬ್ಬನ ಮುಖಕ್ಕೆ ಏನಾರು ನಾವು ಸಗಣಿ ಹಚ್ಬೇಕು ಅಂದರೆ ಫಸ್ಟು ನನ್ನ ಕೈ ಸಗಣಿ ಆಗುತ್ತೆ, ಅದನ್ನು ಯೋಚನೆ ಮಾಡಲ್ಲ. ಬಟ್ ಅವನಿಗೆ ಮುಖಕ್ಕೆ ಹಚ್ಚಿದೆ ಅಂತ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು.
ಎಲ್ಲಿ ಬಿಡಿ, ಸಿಗ್ತೀನಿ. ಸೊ ಪ್ರೆಸೆಂಟ್ ಇವಾಗ ನಿನ್ನೆ ಎಲ್ಲ ರೆಡಿ ಮಾಡೋದೆ, ಇಷ್ಟು ರೆಡಿ ಮಾಡಿ ಪ್ರೆಸೆಂಟ್ ಇವಾಗ ಡ್ರಮ್ಮು ಇದು, ಈ ಬ್ಯಾಗು ಇದು ನೋಡಿ, ಅಲ್ಲೊಂದು ಬ್ಯಾಗ್ ಇದೆ, ಇಲ್ಲೊಂದು ಬ್ಯಾಗ್ ಇದೆ. ಇಷ್ಟು ಲಗೇಜ್ನ ಡಿಸ್ಕವರೆಲ್ಲ ತಂದಿರೋದು.
ಫುಲ್ ಲಗೇಜ್ ಇದೊಂದು ಇದ್ದು ಬಿಟ್ರೆ ನನಗೆ ಏನೂ ಚಿಂತೆ ಇಲ್ಲ, ಏನು ಬೇಕಾದ್ರೆ ಹಾಕೊಂಡು ಹೋಗ್ಬಿಡ್ತೀನಿ ಇದರಲ್ಲಿ. ನೆಕ್ಸ್ಟು ಇನ್ನು ಮುಂದೆ ವಿಡಿಯೋಗಳು ಬರ್ತವೆ. ಇದನ್ನೆಲ್ಲ ರೆಡಿ ಮಾಡಿದ್ನಲ್ಲ, ಹೋಟ್ಲೆಲ್ಲ ರೆಡಿ ಮಾಡಿದ್ನಲ್ಲ. ಸೊ ಹಂಗೆ ಸಿಂಪಲಾಗಿ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನ ಹಾಕೋ ಪ್ರಯತ್ನ ಮಾಡ್ತೀನಿ. ಅದು ವಿಡಿಯೋ ಹೆಂಗೆ ಬಂದಿದ್ದಾನೆ ಏನೋ ಗೊತ್ತಿಲ್ಲ. ಸಿಗ್ತೀನಿ ನಿಮ್ಗೆ ಆಮೇಲೆ. ಇನ್ನು ಏನು ಗೊತ್ತಾ, ಇವತ್ತಿನ ಕೆಲಸ ಏನಪ್ಪ ಅಂದರೆ ಇದನ್ನೆಲ್ಲ ತೆಗೆದು ಶೆಡ್ ಎಲ್ಲ ರಿಪೇರಿ ಅಂದರೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಐಟಮ್ಗಳನ್ನೆಲ್ಲ ಜೋಡಿಸ್ಬೇಕು. ಆಮೇಲೆ ಸಿಗ್ತೀನಿ ನಿಮಗೆ. ಸೊ ಪ್ರೆಸೆಂಟ್ ಇವಾಗ ಮನೆಗೆ ಬಂದೆ. ಸೊ ನೆಕ್ಸ್ಟ್ ಇವಾಗ ಎರಡು ಐಟಮ್ ತಗೊತಾ ಇದ್ದೀನಿ. ಒಂದು ಚೇರ್ಗಳು, ಇನ್ನೊಂದು ಒಲೆ, ಮತ್ತು ಇದನ್ನು ತೊಗೊಂಡು ಹೋಗ್ಬೇಕು ಇವಾಗ. ಇನ್ನೊಂದು ಏನು ಐಟಮ್ ಆದರೆ ಇನ್ನೊಂದು ಒಂದೆರಡು ಐಟಮ್ಗಳನ್ನ ತಗೊಂಡು ಹೋಗ್ಬೇಕು ಇವಾಗ. ಲೈಫು ನಡೀತಾ ಇದೆ. ಮಾತಾಡ್ತೀಯಾ? ಬಾ ಮಾತಾಡ್ಬಾ ಕ್ಯಾಮ್ರಾದಾಗ. ಬಾ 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 ಮಾತಾಡ್ಬಾ ಕ್ಯಾಮ್ರಾದಾಗ.